ಉಳ್ಳಾಲ ಕಾಪಿಕಾಡ್ ಉಮಾಪುರಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ವಾರ್ಷಿಕ ಜಾತ್ರೆಗೆ ಭಕ್ತ ಬಂಧುಲೆಗ್ ಅನುಕೂಲ ಆಪುನ ನಿಟ್ಟಿಡು ಹೊರೆ ಕಾಣಿಕಾ ಕೇಂದ್ರನು ಕುಡ್ಲದ ಶರವು ಮಹಾಗಣಪತಿ ಕ್ಷೇತ್ರದ ವಟಾರಡು ಶುಕ್ರವಾರ ಕಾಂಡೆ ಉದಿಪನ ಮಲ್ತೇರು. ಶರವು ಕ್ಷೇತ್ರದ ಶಿಲೆ ಶಿಲೆ ಮುಕ್ತೇಸರರು ಶರವು ರಾಘವೇಂದ್ರ ಶಾಸ್ತ್ರಿಗಳು ಹೊರೆ ಕಾಣಿಕೆ ಕೇಂದ್ರನು ಉದಿಪನ ಮಲ್ತೇರು.
ಬೃಹಸ್ಪತಿ ಪ್ರಸೂತಸ್ಥಾನಂ ಜಂತಮತಃ ಇತಂ ಫಲಂ ಮಯಾ ದೇವಾ ಸ್ಥಾಪಿತಂ ಭಗವತ್ತವ ತೇನ ಮೇ ಸಫಲಾ ಪ್ರಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ.
ಉಮಾಮಹೇಶ್ವರಿ ದೇವಸ್ಥಾನ ಬ್ರಹ್ಮಕಲಶದ ಕೌಂಟರ್ ಓಪನ್ ಮಾಡ್ತಿದ್ದು ಬರ್ಪಿನ ತಿಂಗಳ ನಡಪನಿಂದ ಬ್ರಹ್ಮಕಲಶ ಪೊರ್ಲೋಡು ನಡಪೋಡು ಐತದ ಜೀರ್ಣೋದ್ಧಾರಕ ಮಾತ ಪೊರ್ಲೋಡು ಮಲ್ಪರೆ ಹೊಡಿತಾನೆ ಭಕ್ತರನಾಕ್ಲಿಗೆ ಸಮಿತಿದಾಕ್ಲಿಗೆ ಶಕ್ತಿ ಕೊಡೋದು. ಅಂಚನೆ ಕ್ಷೇತ್ರದ ಮಹಾಗಣಪತಿಯ ಅನುಗ್ರಹ ಅದು ಎಂದು ಈಗ ಹೊರೆ ಕಾಣಿಕೆ ಕೌಂಟರ್ ಓಪನ್ ಮಾಡ್ತಿದ್ರು. ಗುರುಪಕ್ಕ ಗಣಪತಿ ಇತ್ತಂಡ ಬಾಬೆಲೆಲ್ಲ ಪೊರ್ಲುಡಾಪುಂಡು. ಅಂಚನೆ ಗಣಪತಿಯ ಕ್ಷೇತ್ರವಿರ್ತದೆ.
ಮಾತ ಬರ್ಪಿನ ಆ ಹೊರೆ ಕಾಣಿಕೆ ಅಕ್ಷಯ ಅವರು ಅಂಚನೆ ಬ್ರಹ್ಮಕಲಶ ಪೊರ್ಲುನು ನಡಪಾದು ಆ ಕ್ಷೇತ್ರ ಬೆಳಗಾದು ಆ ಮಹಾಗಣಪತಿ ಅಂಚನೆ ಉಮಾಮಹೇಶ್ವರಿ ನಿಕ್ಲೆ ಮಾತ ರಕ್ಷೆ ಕೊಡ್ದು ಆ ಬ್ರಹ್ಮಕಲಶ ಪೊರ್ಲುಡು ನಡಪೋಡು ಒಂದು ಪ್ರಾರ್ಥನೆ ಮಲ್ತದೆ ಫಲ ಸೇವೆ ಕೊಡ್ತಾರೆ. ಕೊಡ್ತಿನ ಸೇವೆ ಮಲ್ತಿನ ಪ್ರಾರ್ಥನೆ ಅಂಚನೆ ಓಪನ್ ಮಲ್ಪನ ಹೊರೆ ಕಾಣಿಕೆ ಕೌಂಟರ್ ಕುಡ್ಲದ ಇಡೀ ಜನಗಳು ಬರ್ತದೆ ಪೊರ್ಲುಡು ಆಗಲ್ಲ ಅಂಕಲ್ಲ ಕಿಂಚಿತ್ ಸಹಾಯ ಕೊಡೋದು ಅವೇನೆ ಆ ಉಳ್ಳಾಲದ ಉಮಾಮಹೇಶ್ವರ ದೇವರನ್ನ ಆ ಬ್ರಹ್ಮಕಲಶನ ಪೊರ್ಲುಡು ಮಲ್ಪಾದು ಕೊಡುದು ಮೆತ್ತಿಗೆ ರಕ್ಷಣೆ ಶ್ರೇಯಸ್ಸನ್ನು ಆರೋಗ್ಯ ಭಾಗ್ಯ ಕೊಡೋದು ಆ ಬ್ರಹ್ಮಕಲಶದ ಪುಣ್ಯಬಲನ್ನು ಮಾತೆರೆಗಳ ಕೊಡೋದು ನಿರಂತರ ಆ ಕ್ಷೇತ್ರ ಬೆಳಕಾದು ಕೊಡೋದು ಆ ಮಹಾಗಣಪತಿ ಸರ್ವೇಶ್ವರ ದೇವರು ನಿಕ್ಲಿಗೆ ಮಾತ್ರ ಪೊರ್ಲುಡುವ ಬ್ರಹ್ಮಕಲಶ ಮಾಡ್ತಾರೆ. ಅಂಚನೆ ಐತದೆ ಜೀರ್ಣೋದ್ಧಾರದ ಮಕ್ಕಳು ಶಕ್ತಿ ಯಶಸ್ಸು ಜನಬಲ ಧನಬಲ ಯಶಸ್ವಿ.
ಈ ಪೊರ್ತು ಪಾತೆರ್ನ ಶರವು ರಾಘವೇಂದ್ರ ಶಾಸ್ತ್ರಿಗಳು ಬ್ರಹ್ಮಕಲಶೋತ್ಸವಕ್ಕೆ ಸಹಕಾರ ಕೊರಡು ಪನ್ಪಿನ ಭಾವನೆ ಜಿಂಜ ಭಕ್ತ ಬಂಧುಲೆಡ ಉಪ್ಪುಂಡು. ಆಂಡ ಹೊರೆ ಕಾಣಿಕೆಯನ್ನು ಓಡೆಗ್ ಎಂಚ ಮುಟ್ಟವಡು ಪನ್ಪುನವು ಗೊಂದಲಡುಪ್ಪುಂಡು ಗೊತ್ತುಪ್ಪುಜಿ. ಅಂಚಾದ್ ಇಂಚಿತ್ತಿ ಸಂಗ್ರಹ ಕೇಂದ್ರಗಳು ಭಕ್ತ ಬಂಧುಲೆಗ್ ಅನುಕೂಲ ಆಪುಂಡು. ಕುಡ್ಲದಕ್ಲೆಗ್ ಇಡೆಗ್ ಬತ್ತದು ತರಕಾರಿ ದಿನಸಿ ಪಾತ್ರೆ ಇಂಚಿತ್ತಿ ವಸ್ತುಲೇನು ಕೊರ್ಪು ನೆಡ್ದಾತ್ರ ಅವು ಉಮಾಮಹೇಶ್ವರಿ ಕ್ಷೇತ್ರಕ್ಕೆ ಸಂದಾಯ ಆಪುಂಡು ಪಂಡದು ತೆರಿಪಾಯರು.
ಭಕ್ತಿ ಭಕ್ತಿಡು ಕೊರಡು ಅಂಚ ಮಾತ ಕುಡ್ಲದ ಜನಗಳಿಗೆ ಅನುಕೂಲ ಅವರ ಗಣಪತಿ ದೇವರನ ಕ್ಷೇತ್ರ ಪಂಡ ದೇವರನ್ನ ಮಿತ್ತು ಬಾರ ಬಾರದು ಎಂಕುಲು ದಾಲ ಬೇಲೆಗೆ ಶುರು ಮಾಡ್ತಂಡಾಗೆ ಆ ದೇವರು ಎಂಕ್ಲಿಗೆ ಶಕ್ತಿ ಕೊಡ್ತು ಅವೇನು ಕಡೆ ಮುಟ್ಟ ಎತ್ತಾಗುತ್ತೆ. ಅಂಚನೆ ವಿಘ್ನೇಶ್ವರಿ ಮಾರ ಪ್ರಥಮ ಬಂದಿತ್ತೆ ಮಹಾತ ಮೂಜಿ ದೇವರೆಲ್ಲ ಆಯಾಗ ಶಕ್ತಿ ಕೊಡ್ತೀನಿ. ದಾದ ಮೇಲ್ಪುನ ಬೇಲೆ ಮಲ್ಪನಾಗ ಅಡ್ಡ ಬರ್ತಂಡ ನಿನ್ನನ್ನು ಪ್ರಾರ್ಥನೆ ಮಲ್ತಂಡ ಪೊರ್ಲುಡು ಆಪುಂಡು. ಅಂಜನೆ ಗಣಪತಿ ಕ್ಷೇತ್ರ ಅವೇ ಉಮಾಮಹೇಶ್ವರಿನ ಮಗನ ಕ್ಷೇತ್ರದ ಅಪ್ಪನ ಕ್ಷೇತ್ರದಾಗ ಹೊರೆ ಕಾಣಿಕೆ ಪೊಪ್ಪಿನಿಂದು ಎದುರುಡು ನಾಗದೇವರು ಇಡೀ ಕರಾವಳಿ ಪ್ರದೇಶ ಪರಶುರಾಮ ರಸ್ತೆ ನಾಗದೇವರು ಕೊಡ್ತಿನ ಜಾಗ ಐಟು ಮಾತ್ರ ಹೆಂಗೆಲ್ಲ ದೇವಸ್ಥಾನ ಆ ನಾಗದೇವರ ಎದುರುಡು ಕೊರ್ಲುಡು ದೀಪ ಬೆಳಕಾದರು. ದೀಪ ಬೆಳಗನ ಬಣ್ಣ ಎಡ್ಡೆ ಹಾಪಿ ನಿಂತು ಕತ್ತಲೆದ್ದು ಬೊಲ್ಪುಗು ಹೋಪಿ ನಿಂದು ಮಾತ ಎಡ್ಡೆ ಅವಡು ಊರು ಸಂಸ್ಕಾರ ಸಂಸ್ಕೃತಿ ಊರು ಜಾಸ್ತಿ ಅವಡುಂಟು. ಅಂಚನೆ ಆ ಕ್ಷೇತ್ರದ ಬೆಳಗಾವರೆ ಇಕ್ಲು ಮಾತ್ರ ಐಕ್ ಜೀರ್ಣೋದ್ಧಾರ ಹೊಂದಿದ್ದಾರೆ. ಎಲ್ಲ ಒಂದೆದ್ದು ತಾರೀಕು ಬ್ರಹ್ಮಕಲಶ ಆಜಿ ಮುಠ ಐಕೆ ಎಂಕಲ ಮಾತ ಕಾಣಿಕೆ ತಲ್ಲೋಡು ಏತೋ ಜನ ಕೈಗೆ ಬರ್ತಾ ಹಾಕುಜಿ. ಆನಾಗ ಒಂಜಿ ಕಟ್ಟಿ ಸಂಗ್ರಹ ಮಲ್ತದ್ದು ಕೊರವಂಟ ಸುಲಭ ಆಪುಂಡು. ಅಂಚನೆ ಗಣಪತಿ ಕ್ಷೇತ್ರ ನಾಗದೇವರನ್ನ ಎದುರು ಮಾತ ನಿಕ್ಕಲು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಿದ್ದಾರೆ. ಆ ಮಹಾಗಣಪತಿ ಶರವೀಶ್ವರ ನಾಗದೇವರು ಈ ಉಗ್ರ ನಡು ಭಕ್ತಿಪೂರ್ವಕವಾಗಿ ಮಾತ್ರ ದೇವರ ಕೊರ್ಪಿನ ಮಾತೆಲ್ಲ ಜನಗಳು ಕೊರ್ಪಿನ ಆ ಹೊರೆಕಾಣಿಕೆ ಪೊರುಳು ಸಂಗ್ರಹ ಅಕ್ಷಯ ಅಂಚೆ ನಾವು ಮಾತಾ ಪೋದು ಉಳ್ಳಾಲದ ಆ ಅಪ್ಪೆನ ಬ್ರಹ್ಮಕಲಶನ ವಿಜೃಂಭಣೆ ಮಲ್ಪರೆ ಎಂಕ್ಲಿಗೆ ನಿಕ್ಲಿಗಿಲ್ಲ ಎಂಕ್ಲ ಐತೆ ಸೇರ್ತ ಎಂಕ್ಲೇನು ಲೆತ್ತದೆ ಎಂಕ್ಲೆಗಳು ಒಂಜಿ ಭಾಗ ಪಡೆಯಾರ ನಿಕ್ಲು ಅವಕಾಶ ಕೊಡ್ತಾರೆ. ಅವು ಎಂಕ್ಲ ಪುಣ್ಯ ಪಂಡ ಆ ಪುಣ್ಯ ಮಾತೆರೆಗ್ಲ ತಿಕ್ಕುಜಿ. ಬ್ರಹ್ಮಕಲಶ ಅಪ್ಪನ 15 20 ವರ್ಷ ಆನಗ ಐಕ್ ಆ ದೇವರಿಗೆ ಏರೇರೆ ಐಕ್ ಪಾಲು ಪಡೆ ಆರನೇ ಇಚ್ಛೆ ಎಂಕ್ಲೇನ್ ಮಾತ್ರ ಸೇರ್ತಾದಾರು ಆ ಮಹಾಗಣಪತಿ ದೇವಿ. ಅಂಚನೆ ಆ ಉಮಾಮೇಶ್ವರಿ ದೇವಿ ಈ ಹೊರೆ ಕಾಣಿದ್ದ ಕೌಂಟರಲ್ಲಿ ಜನಕುಲ ಮಾತ ಬರ್ತಿದ್ವಿ ಆಕಲ್ಲ ಸೇವೆಯನ್ನು ಕೊಡ್ದು ಎಲ್ಲ 1ನೇ ತಾರೀಕಿಗೆ ಎಂಕಲ್ನ ನೆಟ್ಟದ್ದು 3 ಗಂಟೆಗೆ ಹೊರೆ ಕಾಣಿಕೆ ಬಿದ್ದ ಅವೆಲ್ಲ ಭವ ಮಾರಿ ಪುರ್ಲು ನಡಬಾರ ಕೊರಡು ಎಂಗೆಲ್ಲ ಮಾತು ಹೋದು ಐತೆ ದೇವರಿಗೆ ಒಪ್ಪಿಸಾದೆ ಆ ಬ್ರಹ್ಮಕಲಶನ್ನು ಕೊರಲು ಮಾಡ್ತದೆ. ಐತ ಫಲನ ಮಾತ ಇಡೀ ಉಳಿದಾಗಲೇ ಕೊಲ್ದು ಹಿಂದೂ ಸಂಸ್ಕಾರ ಸಂಸ್ಕೃತಿ ಉಳಿಯುವಂತಿನ ಬೇಲೆ ಮಲ್ಪೊಡು. ಎಗ್ ಎಂಗುಲ ಸೇರಿದ ಮಾತ ಅಮ್ಮನಾಕಲ ಸೇರಿದೆ ಬಟ್ ಆಕಳು ಎಂಗುಲ ಮಾತ ಪಿರ ಪುನಃ ಶಕ್ತಿ ಇಲ್ಲ, ಆಧಾರ ಶಕ್ತಿ ಇಲ್ಲ. ಮಾತ ಆಕಳಿಗೆ ಎಡ್ಡೆ ಮಲ್ಪಡು ಆಕಳ ಕುಟುಂಬಗಳ ಎಂಗ್ಲ ಕುಟುಂಬದ ಆ ಉಮಾಮೇಶ್ವರ ಮಹಾಗಣಪತಿ ಅನುಗ್ರಹ ಮಲ್ಪಡು ಬಂದು ಈ ಪೊರ್ತುಡು ಎಂಗ್ಲು ಮಾತ ಗಣಪತಿಯವರಿಗೆ ಪ್ರಾರ್ಥನೆ. ಶುಭ.
ತೊಕ್ಕೋಟು ಕಾಪಿಕಾಡು ಉಮಾಪುರಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನಡು ಫೆಬ್ರವರಿ 1 ತಾರೀಕು ಹಿಡಿದು 6 ತಾರೀಕು ಮುಟ್ಟ ಬ್ರಹ್ಮಕಲಶೋತ್ಸವ ಬೊಕ್ಕ 2 ದಿನದ ಜಾತ್ರಾ ಮಹೋತ್ಸವಲು ನಡಪುಂಡು. ಈ ಮಾತಾ ಉತ್ಸವ ಕಾರ್ಯಕ್ರಮಡು ನಮ್ಮ ಮಾತಾ ಸಹಕಾರ ಕೊಡ್ದು ಪಾಲು ಪಡೆಯೋಡು ಪಂಡದು ಮಾಜಿ ಸಂಸದರು ನಳಿನ್ ಕುಮಾರ್ ಕಟೀಲ್ ಎಡಪು ಬಯಕಿಯರು.
ಈ ಜಿಲ್ಲೆಯ ಪ್ರಸಿದ್ಧ ಕ್ಷೇತ್ರ ಆಗಿರ್ತಕ್ಕಂಥ ಉಮಾಮಹೇಶ್ವರ ಸಾನ್ನಿಧ್ಯ ಕಾಪಿಕಾಡು ಇಲ್ಲಿ ನಡೆಯತಕ್ಕಂಥ ಜೀರ್ಣೋದ್ಧಾರ ಬ್ರಹ್ಮಕಲಶದ ನಿಮಿತ್ತ ಮಂಗಳೂರು ನಗರದ ಎಲ್ಲ ಸಮಾಜ ಬಾಂಧವರು ಸೇರಿ ಮಂಗಳೂರಿನ ಕ್ಷೇತ್ರ ಆಗಿರ್ತಕ್ಕಂಥ ಶರಬೇಶ್ವರ ಕ್ಷೇತ್ರ, ಅಲ್ಲಿಯ ಮಹಾಗಣಪತಿ ಆಶೀರ್ವಾದವನ್ನು ಪಡೆದು ಹೊರೆ ಹಸಿರುವಾಣಿ ಸಂಗ್ರಹದ ಕಾರ್ಯಗಳು ಪ್ರಾರಂಭ ಆಗಿದೆ. ಇವತ್ತು ಅದನ್ನು ಇಲ್ಲಿ ಆಡಳಿತ ಮುಕ್ತಸ್ಥರಾಗಿರ್ತಕ್ಕಂಥ ಶಾಸ್ತ್ರಿ ಅವರು ದೀಪ ಬೆಳಗಿ ಉದ್ಘಾಟನೆ ಮಾಡಿದ್ದಾರೆ. ಇದರ ಮುಖಾಂತರ ಸಮಸ್ತ ಆಗಿರ್ತಕ್ಕಂಥ ಹಿಂದೂ ಸಮಾಜದ ಬಂಧುಗಳು ಸೇರಿ ಹಸಿರುವಾಣಿ ಕಾಣಿಕೆಯನ್ನು ಕೊಡೋದರ ಮುಖಾಂತರವಾಗಿ ಈ ಕ್ಷೇತ್ರದಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಎಲ್ಲ ಹಸಿರುವಾಣಿಯನ್ನು ಉಮಾಮಹೇಶ್ವರ ದೇವಸ್ಥಾನಕ್ಕೆ ತಲುಪಿಸ್ತಕ್ಕಂಥ ಕಾರ್ಯ, ಮೆರವಣಿಗೆ ಮುಖಾಂತರ ಹೋಗತಕ್ಕಂಥ ಕಾರ್ಯ ಪ್ರಾರಂಭ ಆಗಿದೆ. ಇದರ ಮುಖಾಂತರವಾಗಿ ಜಿಲ್ಲೆಯ ಉಮಾಮಹೇಶ್ವರ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಯಶಸ್ವಿಯಾಗಿ ನೆರವೇರಲಿ. ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ಹಸಿರುವಾಣಿ ಕಾಣಿಕೆ ಒಂದು ಅಕ್ಷಯ ಪಾತ್ರೆ ಆಗಲಿ ಅಂತ ಶಾಸ್ತ್ರಿಯವರು ಹರಿಸಿದ್ದಾರೆ. ಅದೇ ಪ್ರಕಾರ ನಡೆಯಲಿ ಅಂತ ಶುಭವನ್ನು ಹಾರೈಸಿ.
ಬರುವ ತಿಂಗಳು 1ನೇ ತಾರೀಕಿಂದ 6ನೇ ತಾರೀಕಿನವರೆಗೆ ಉಮಾಮಹೇಶ್ವರಿ ಮಹೇಶ್ವರ ದೇವಸ್ಥಾನದ ಬ್ರಹ್ಮಕಲಶ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮ ನಮ್ಮ ಒಂದು ಈ ಪ್ರದೇಶದ ಹಬ್ಬ. ಈ ಹಬ್ಬದಲ್ಲಿ ನಾವೆಲ್ಲ ಭಾಗವಹಿಸುವ ಮೂಲಕ ಆ ತಾಯಿಗೆ ನಮ್ಮ ನಮನವನ್ನು ಸಲ್ಲಿಸುವ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಊರ ಪರಜೂರ ಜನರು ಭಾಗವಹಿಸುವಂಥೊಟ್ಟಿಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಅದು ದೇವರ ನಾಡಿನ ಕೇರಳದ ಭಾಳ ಹತ್ತಿರದ್ದು, ಇದು ಕೂಡ ಒಂದು ದೇವರ ನಾಡಿ. ಈ ನಾಡಿನ ಎಲ್ಲ ಜನರು ಅದರಲ್ಲಿ ಭಾಗವಹಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂಬುದಾಗಿ ನಾನು ಎಲ್ಲ ಭಕ್ತಾದಿ ಬಂಧುಗಳ ಪರವಾಗಿ ವಿನಯಪೂರ್ವಕ ಬೇಡಿಕೊಳ್ತಾ ಇದ್ದೇನೆ. ಅದರೊಟ್ಟಿಗೆ ಇದಕ್ಕೆ ಪೂರ್ವಭಾವಿಯಾಗಿ ತಾರೀಕು 1/2/2026ರಂದು ಮಧ್ಯಾಹ್ನ 3 ಗಂಟೆಗೆ ಇಲ್ಲಿಂದ ಹೊರೆಕಾಣಿಕೆ ಪ್ರಾರಂಭ ಆಗಲಿಕ್ಕಿದೆ. ಹೊರೆಕಾಣಿಕೆ ಮೆರವಣಿಗೆ 5 ಗಂಟೆಗೆ ತೊಕ್ಕೋಟಿಗೆ ಮುಟ್ಟಿ ಅಲ್ಲಿಂದ ಒಟ್ಟಾಗಿ ಸೇರಿಕೊಂಡು ತಾಯಿಯ ಕ್ಷೇತ್ರಕ್ಕೆ ನಾವು ಹೊರೆಕಾಣಿಕೆಯನ್ನು ಅರ್ಪಣೆ ಮಾಡಲಿಕ್ಕಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾಭಿಮಾನರು, ನಾನು ಈಗಾಗಲೇ ಎಲ್ಲ ನಮ್ಮ ಬಂಧುಗಳಲ್ಲಿ, ನಮ್ಮ ಕಾರ್ಯಕರ್ತ ಮಿತ್ರರಲ್ಲಿ ಕೂಡ ವಿಜ್ಞಾಪನೆಯನ್ನು ಮಾಡಿದ್ದೇನೆ. ಹೊರೆಕಾಣಿಕೆಯನ್ನು ಪ್ರೀತಿಯಿಂದ ನಾವು ಸಮರ್ಪಣೆ ಮಾಡಿದರೆ ಖಂಡಿತವಾಗಿಯೂ ಆ ದೇವಿ ನಮಗೆ ಅನುಗ್ರಹವನ್ನು ಮಾಡುತ್ತಾಳೆ ಎಂಬುದಾಗಿ ನಾನು ಈಗಾಗಲೇ ತಿಳಿಸುವಂಥ ಕೆಲಸವನ್ನು ಹೇಳಿದ್ದೇನೆ. ಈ ಒಂದು ಹೊರೆಕಾಣಿಕೆಯಲ್ಲಿ ಪ್ರತಿಯೊಂದು ಈಗ ಒಪ್ಪಿಕೊಂಡ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಆ ದಿವಸ ಮಧ್ಯಾಹ್ನ 3 ಗಂಟೆಗೆ ವಾಹನದಲ್ಲಿ ಸಂಬಂಧಪಟ್ಟ ವಸ್ತುಗಳನ್ನು ತುಂಬಿಸಿ ಇಲ್ಲಿಗೆ ಬಂದು ಮಹಾಗಣಪತಿ ಕ್ಷೇತ್ರಕ್ಕೆ ಬಂದು ಇಲ್ಲಿಂದ ನಾವು ಒಟ್ಟಾಗಿ ಹೋಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ವ್ಯವಸ್ಥೆಯಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಈ ನಾವು ಹೇಳಿದಂಥ ಒಪ್ಪಿಕೊಂಡಂಥ ಕೆಲಸವನ್ನು ಎಲ್ಲರೂ ಮನಪೂರ್ವಕವಾಗಿ ಮಾಡುವ ಮೂಲಕ ಆ ದೇವಿಯ ಕೃಪೆಗೆ ನಾವೆಲ್ಲ ಪಾತ್ರರಾಗಬೇಕೆಂಬುದಾಗಿ ಹೇಳಿಕೊಳ್ತಾ, ನಮಗೆ ಆ ಶಕ್ತಿಯನ್ನು, ಆ ಕೆಲಸ ಮಾಡುವಂಥ ಯುಕ್ತಿಯನ್ನು, ಹಾಗೆ ಶಕ್ತಿಯನ್ನು, ಹಾಗೆ ಮನಸ್ಸನ್ನು ಆ ತಾಯಿ ಮತ್ತು ಮಹಾಗಣಪತಿ ಕೊಡಲಿ, ನಮಗೆಲ್ಲರಿಗೂ ಶುಭವನ್ನು ಕೊಡಲಿ, ಆಶೀರ್ವಾದ, ಆಯುರಾರೋಗ್ಯವನ್ನು ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ಶುಭವನ್ನು ಕೊಡ್ತಾ ಮತ್ತೊಮ್ಮೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ತಾಯಿಯ ಕೃಪೆಗೆ ಪಾತ್ರರಾಗೋಣ ಅಂತ ಪ್ರಾರ್ಥನೆ ಮಾಡಿದ ಧನ್ಯವಾದಗಳು.
ಶರವು ಕ್ಷೇತ್ರದ ಸಂಗ್ರಹ ಆಯಿನ ಹೊರೆ ಕಾಣಿಕೆಲದ ಮೆರವಣಿಗೆ ಫೆಬ್ರವರಿ 1 ತಾರೀಕು ಐತಾರ ಬಯ್ಯ 3 ಗಂಟೆಗೆ ಶುರುವಾಯರಂಡು. ಮಾತಾ ಕಡೆರ್ದು ಬತ್ತಿನ ಹೊರೆ ಕಾಣಿಕೆಲು ತೊಕ್ಕೋಟುಡು ಸಂಗ್ರಹ ಅದು ತೊಕ್ಕೋಟುಡ್ದು ಬಯ್ಯ 5 ಗಂಟೆಗೆ ಹೊರೆ ಕಾಣಿಕೆ ಸಮರ್ಪಣದ ಭವ್ಯ ಮೆರವಣಿಗೆ ನಡಪೆರೆ ಉಂಡು ಪಂಡದು ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಸತೀಶ್ ಕುಂಪಲ ತೆರಿಪಾಯರು.
ಉಳ್ಳಾಲದ ಇತಿಹಾಸ ಪ್ರಸಿದ್ಧ ಕಾಪಿಕಾಡಿನ ಉಮಾಮಹೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಾಡಿದ್ದು 1ರಿಂದ 6ನೇ ತಾರೀಕಿನ ತನಕ ವಿವಿಧ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಪೂಜ್ಯ ರವೀಶ್ ತಂತ್ರಿಯವರ ಮಾರ್ಗದರ್ಶನದಲ್ಲಿ ನಡೆಯಲಿಕ್ಕಿದೆ. ಇದರ ಪ್ರಯುಕ್ತ ಹೊರೆಕಾಣಿಕೆ ದಿಬ್ಬನ ಮೆರವಣಿಗೆಯು ಮಂಗಳೂರಿನ ಹೃದಯ ಭಾಗದಲ್ಲಿರುವಂಥ ನಮ್ಮೆಲ್ಲರ ಅತ್ಯಂತ ಪ್ರೀತಿಯ ದೇವಸ್ಥಾನ ಶರವು ದೇವಸ್ಥಾನದ ಈ ಒಂದು ಪ್ರಾಂಗಣದಿಂದ 1ನೇ ತಾರೀಕು 3 ಗಂಟೆಗೆ ಪ್ರಾರಂಭ ಆಗಿ 5 ಗಂಟೆಗೆ ಸರಿಯಾಗಿ 1ನೇ ತಾರೀಕಿನ 5 ಗಂಟೆಗೆ ಸರಿಯಾಗಿ ತೊಕ್ಕೋಟಿನಿಂದ ಭವ್ಯವಾದ ಮೆರವಣಿಗೆ ಮುಖಾಂತರ ಈ ಒಂದು ಹೊರೆ ಕಾಣಿಕೆ ಬರಲಿಕ್ಕಿದೆ. ಮಂಗಳೂರಿನ ವಿಶೇಷವಾಗಿ ಶರವು ದೇವಸ್ಥಾನದಲ್ಲಿ ನಮ್ಮ ಹಿರಿಯರಾದ ಮೋನಪ್ಪ ಭಂಡಾರಿ ಅವರ ನೇತೃತ್ವದಲ್ಲಿ ಮಂಗಳೂರಿನ ಎಲ್ಲ ಸುತ್ತಮುತ್ತಲಿನ ನಮ್ಮ ಧಾರ್ಮಿಕ ಭಾವನೆಯನ್ನು ನಂಬಿರುವಂಥ ಎಲ್ಲ ಭಕ್ತರ ಭಾವನೆಗಳ ಹೊರೆ ಕಾಣಿಕೆ ಇಲ್ಲಿಂದ ಪ್ರಾರಂಭ ಆಗಲಿಕ್ಕಿದೆ. ಅದಕ್ಕೆ ಇವತ್ತು ನಮ್ಮ ರಾಘವೇಂದ್ರ ಶಾಸ್ತ್ರಿಗಳು ಇವತ್ತು ಚಾಲನೆಯನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಜಿಲ್ಲೆಯ ಮಾಜಿ ಸಂಸದರು, ಮಾಜಿ ರಾಜ್ಯ BJP ಅಧ್ಯಕ್ಷರು ಆಗಿರುವಂಥ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಶುಭ ಚಾಲನೆಯನ್ನು ಕೊಟ್ಟಿದ್ದಾರೆ. ವಿನಂತಿ ಮಾಡೋದು, ಮಂಗಳೂರು ನಗರ ಹೃದಯ ಭಾಗದ ಎಲ್ಲ ಆತ್ಮೀಯ ಬಂಧುಗಳು ಕೂಡ ಈ ಒಂದು ಧಾರ್ಮಿಕ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಈ ಹೊರೆ ಕಾಣಿಕೆಯನ್ನು ಅತ್ಯಂತ ಯಶಸ್ವಿ ಮಾಡಬೇಕು ಮತ್ತು 1ನೇ ತಾರೀಕಿನಿಂದ 6ನೇ ತಾರೀಕಿನ ತನಕ ನಡೆಯುವಂಥ ಬ್ರಹ್ಮಕಲಶೋತ್ಸವ ಕಾರ್ಯದಲ್ಲಿ ಎಲ್ಲರೂ ಅತ್ಯಂತ ಪ್ರೀತಿಯಿಂದ ಭಾಗವಹಿಸಬೇಕು, ದೇವರ ಅನುಗ್ರಹ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ಎಲ್ಲರಿಗೂ ಅತ್ಯಂತ ಆತ್ಮೀಯ ಕರೆಯ ಜೊತೆಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತೇನೆ.
ಹೊರೆ ಕಾಣಿಕೆ ಕೇಂದ್ರದ ಉಸ್ತುವಾರಿ ಮೋನಪ್ಪ ಭಂಡಾರಿ, ದೇವಸ್ಥಾನದ ಆಡಳಿತ ಮುಕ್ತೇಸರರು ಎ ಜೆ ಶೇಖರ್, ಆಡಳಿತ ಮಂಡಳಿ ಕಾರ್ಯದರ್ಶಿ ದಿನೇಶ್ ಕೆ ಅತ್ತಾವರ, ಸೇವಾ ಸಮಿತಿ ಅಧ್ಯಕ್ಷರು ದಿನೇಶ್ ರೈ ಕಳ್ಳಿಗೆ, ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್, ಮಾಜಿ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಪ್ರೇಮಾನಂದ ಶೆಟ್ಟಿ, ದಿವಾಕರ್ ಪಾಂಡೇಶ್ವರ, ಪ್ರಮುಖರು ರವಿಶಂಕರ್ ಮಿಜಾರ್, ರವೀಂದ್ರ ಶೆಟ್ಟಿ ಉಳಿದೊಟ್ಟು, ರಮೇಶ್ ಕಂಡೆಟ್ಟು, ನಂದನ್ ಮಲ್ಯ ಸೇರ್ನಂಚ ಮಹಾನಗರ ಪಾಲಿಕೆದ ಮಾಜಿ ಸದಸ್ಯರು ಪ್ರಮುಖರು ಈ ಪೊರ್ತು ಒಟ್ಟಿಗೆ ಇತ್ತೇರು.